ಹನುಮಂತ.
ಮಂಜಣ್ಣ.
ಹನುಮಂತ.
ಇಲ್ಲ, ಮಂಜಣ್ಣನೇ ಗೆಲ್ಲೋದು.
ಎಷ್ಟು ಚಾಲೆಂಜ್?
ನೂರು ರೂಪಾಯಿ.
ನೋಡಿ,
ಅಂತಂದ್ರೆ ಎಲ್ಲಾರು ನೋಟಂಕಿ ಆಟ, ಅವ್ರ ಸ್ವಾರ್ಥಕ್ಕೋಸ್ಕರ ಆಡ್ತಾರೆ. ಅವ್ನ ಮುಗ್ಧತೆಯಿಂದ ಗೆಲ್ಬೇಕು ಅಂತ ಇಷ್ಟ.
ಬಿಗ್ ಬಾಸ್ ನೋಡ್ತೀಯಾ?
ಇಲ್ಲ, ನೋಡಲ್ಲ ಸರ್, ಇಲ್ಲೇ ಟೈಮ್ ಸಿಗಲ್ಲ.
ಹೌದಾ, ನೋಡಲ್ವಾ? ನಿನ್ ಫೇವ್ರೇಟ್
ನನ್ನ ಡವ್ ಅಣ್ಣ, ಭವ್ಯ.
ಡವ್ವು.
ಹ್ಮ್.
ಅಣ್ಣ, ನೀವು ನೋಡ್ತೀರಾ ಬಿಗ್ ಬಾಸ್? ಅಲ್ಲ ಅಲ್ಲ, ಬಿಗ್ ಬಾಸ್ ನೋಡ್ತೀರಾ? ನೋಡ, ಬಿಗ್ ಬಾಸ್ ನೋಡ್ತೀರಾ?
ಓ, ನಮ್ನೇ ಬಿಗ್ ಬಾಸ್ ಮಾಡ್ತಾ ಇದ್ದೀರಾ?
ಹಲೋ ಬಿಗ್ ಬಾಸ್ ವೀಕ್ಷಕರೇ, ನಾನು ಬಿಗ್ ಬಾಸ್ ಬಗ್ಗೆ ಮಾಡಿದ ಎಲ್ಲಾ ವಿಡಿಯೋಗಳನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ಪ್ರೀತಿ ವಿಶ್ವಾಸ ಜಾಸ್ತಿ ಕೊಟ್ಟರೆ ಜಾಸ್ತಿ ವೈರಲ್ ಮಾಡಿರ. ಈಗ ಅದೇ ಬಿಗ್ ಬಾಸ್ ಬಗ್ಗೆ ನಮ್ಮ ಏರಿಯಾದಲ್ಲಿ ಏನಂತಾರೆ, ಯಾರು ಗೆಲ್ಬೇಕು ಅನ್ಸ್ತಾ ಅನ್ಸ್ತಾರೆ, ಯಾರು ಗೆಲ್ಬೇಕು ಅಂತ ಕೇಳೋಣ ಅಂತ ಒಂದು ವಿಡಿಯೋ ಮಾಡಕ್ಕಂತ ಹೊಂಟೇನಿ. ದಯವಿಟ್ಟು ಉಮೇಶ್ ಕಡಲಬಾಳು ಚಾನಲ್ ಅನ್ನ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಈ ಪುಟ್ಟ ಕಲಾವಿದನ್ನ ಬೆಳೆಸಿ ಅಂತ ಕೇಳ್ಕೊಂತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ದಯವಿಟ್ಟು. ಗೆಳೆಯರೆ, ಮೊದಲಿಗೆ ನಮ್ಮ ಮಗಳನ್ನ ಕೇಳ್ತಾನೆ. ಅದ್ವಿತಾ ಬಾರಮ್ಮ, ನೀನ್ ಬಿಗ್ ಬಾಸ್ ದಿನ ನೋಡ್ತೀಯಾ?
ಹ್ಮ್ ಹ್ಞೂಪ್ಪ.
ನಿನ್ನ ಫೇವ್ರೇಟ್ ಯಾರು?
ಮಂಜಣ್ಣ.
ಮಂಜಣ್ಣ ಗೆಲ್ತಾರ ಹಂಗಾರೆ?
ಹ್ಞೂ, ಪಕ್ಕ ಗೆಲ್ತಾನೆ.
ನನ್ನ ಫೇವ್ರೇಟ್ ಹನುಮಂತಣ್ಣ.
ಹೌದಾ?
ಹಾ, ಹನುಮಂತಣ್ಣ ಗೆಲ್ತಾರ ನೋಡ್ತೀಯಾ?
ಓಹೋ, ಬಾರಿ. ಆ, ನೋಡ್ತೀನಿ ಬಾ.
ಯಾರು ಗೆಲ್ತಾರೆ ಹೇಳು?
ಆ, ಮಂಜಣ್ಣ.
ಹನುಮಂತ.
ಮಂಜಣ್ಣ.
ಹನುಮಂತ.
ಮಂಜಣ್ಣ.
ಹನುಮಂತ.
ಇಲ್ಲ, ಮಂಜಣ್ಣನೇ ಗೆಲ್ಲೋದು.
ಎಷ್ಟ್ ಚಾಲೆಂಜು?
ನೂರು ರೂಪಾಯಿ.
ನೋಡಿ ಫ್ರೆಂಡ್ಸ್, ನೂರು ರೂಪಾಯಿ ಕಟ್ಟಿದಾಳೆ. ನಾ ನೂರು ರೂಪಾಯಿ ಹನುಮಂತಣ್ಣ ಗೆದ್ರೆ ನೂರು ರೂಪಾಯಿ ಅವಳು ಕೊಡ್ಬೇಕು, ಮಂಜಣ್ಣ ಗೆದ್ರೆ ನಾನ್ ಕೊಡ್ತೇನೆ. ನೋಡೋಣ ನೋಡೋಣ ಫ್ರೆಂಡ್ಸ್.
ನೋಡೇ ಬಿಡೋಣ.
ಫ್ರೆಂಡ್ಸ್, ನಮ್ ದೊಡ್ಡ ಮಗಳ ಪ್ರತೀಕ್ಷಾ ಬಾರಮ್ಮ. ಹಾ, ನಮ್ ದೊಡ್ಡ ಮಗಳು ಕೇಳ್ತಾನೆ, ಯಾರಮ್ಮ ನಿಮ್ ಫೇವ್ರೇಟ್ ಬಿಗ್ ಬಾಸ್ ನೋಡ್ತೀಯಾ?
ಹ್ಮ್ ನೋಡ್ತೀನಿ.
ಯಾರು ನಿಮ್ ಫೇವ್ರೇಟ್?
ತ್ರಿವಿಕ್ರಮ್.
ಓ, ತ್ರಿವಿಕ್ರಮ್ ಗೆಲ್ತಾರ ಹಂಗಾರೆ.
ತ್ರಿವಿಕ್ರಮ್ಗೆ ಓಟ್ ಹಾಕಿ ಎಲ್ಲಾರು.
ನಮಗೆ ಹನುಮಂತಣ್ಣ ಹಾಕ್ರಪ್ಪ.
ಇಲ್ಲ, ಮಂಜಣ್ಣ.
ಇಲ್ಲ, ತ್ರಿವಿಕ್ರಮ್.
ಏ ಹನುಮಂತಣ್ಣ, ಹನುಮಂತಣ್ಣ,
ಮಂಜಣ್ಣ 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 ಮಂಜಣ್ಣ.
ತ್ರಿವಿಕ್ರಮ್.
ಹನುಮಂತಣ್ಣ, ಹನುಮಂತಣ್ಣ, ಹನುಮಂತಣ್ಣ.
ಮಂಜಣ್ಣ. ಮಂಜಣ್ಣ. ಮಂಜಣ್ಣ.
ನೋಡಿ, ನಿಮ್ಗೆ ಯಾರು ಹಾಕ್ತೀರಾ ಹಾಕಿ. ಆ, ಮತ್ತೆ ನಮ್ಮಮ್ಮ, ಅಮ್ಮ ನೀನ್ ಬಿಗ್ ಬಾಸ್ ನೋಡ್ತೀಯನಮ್ಮ?
ಹ್ಞೂನಪ್ಪ, ನೋಡ್ತಾ.
ಯಾರು ನಿನ್ ಫೇವ್ರೇಟ್?
ತ್ರಿವಿಕ್ರಮ್.
ತ್ರಿವಿಕ್ರಮ.
ಹ್ಞೂ,
ಏನ್ ಅವ ಅವನೇ ಗೆಲ್ಬೇಕಂಗಾರೆ
ಅವನೇ ಗೆಲ್ಬೇಕು.
ಅಲ್ವಾ? ಹಳ್ಳಿಯರಾಗ ನೀನ್ ಹನುಮಂತ ಬೇಡ ಹಂಗಾರೆ, ಬಟ್ ತ್ರಿವಿಕ್ರಮ್ ಬೇಕಾ? ನೋಡ, ನಮ್ಮಮ್ಮಗೆ ತ್ರಿವಿಕ್ರಮ್ ಅಂತೆ. ನೋಡೋಣ ಏನಾಗುತ್ತೆ. ನಮ್ಮ ಏರಿಯಾದಾಗ ಯಾರು ಕೇಳ್ತಾರೆ, ಈಗ ಮತ್ತೆ ಹೋಗ್ತಾನೆ. Okay, thank you. ಮನೆ ಪಕ್ಕದಾಗ ಗಿರೀಶಣ್ಣವ್ರ ಮನೆ ಇತ್ತು. ಬಿಗ್ ಬಾಸ್ ಬಗ್ಗೆ ಕೇಳಕ್ ಬಂದೆ, ಟೀ ಕೊಟ್ರು, ಟೀ ಕುಡಿತಿದ್ದಾನೆ. ಇಲ್ಲಿ ಆ ಪಾತ್ರೆ ಎಲ್ಲ ತೊಳಿತವ್ರು, ಏನೋ ಹಬ್ಬ ಏನೋ ಮಾಡ್ತಾವ್ರ ಅವರು. ಸೊ ಅದಕ್ಕೆ ಅವ್ರು ಕೇಳ್ತಾನೆ ಏನಂತಾರೆ ನೋಡೋಣ. ನೋಡ್ತೀರಾ ಆಂಟಿ?
ನೋಡ್ತೀವಿ.
ನೋಡ್ತೀರಾ? ಯಾರು ಫೇವ್ರೇಟ್ ನಿಮ್ಗೆ?
ಹನುಮಂತ.
ಹನುಮಂತ ಅಂತ ನೋಡು. ಹನುಮಂತ ಕೊಟ್ಟು ಹಾಕ್ತೀರಾ? ಓಕೆ. ನಮ್ಮ ಏರಿಯಾ ಸಿದ್ಧಾರ್ಥ ಇಂಟರ್ನ್ಯಾಷನಲ್ ಸ್ಕೂಲ್ ಹಿಂಭಾಗ, ದೊಡ್ಡಬಿದ್ರಿಕಲ್, ವಾರ್ಡ್ ನಂಬರ್ ಫಾರ್ಟಿ. ಈಗ ಹೊರಟಿದ್ದಾನೆ ಏರಿಯಾಕ್ಕೆ. ಬರೀ ಬಿಗ್ ಬಾಸ್ ಯಾರು ಗೆಲ್ತಾರಂತ ಕೇಳಕ್ ಹೋಗೋಣ. ಹಂಗೆ ಮುಂದಕ್ಕೆ ಮಾಡಂಗೆ.
ಹಲೋ ಗೆಳೆಯರೆ, ನಾನು ಡೈಲಿ ಚಿಕನ್ ತಗೊಂತಲ್ಲ, ಆ ಅಂಗಡಿಗೆ ಬಂದೇನೆ. ಅವ್ರು ಏನ್ ಹೇಳ್ತಾರೆ ಬಿಗ್ ಬಾಸ್ ಕೇಳ್ತೇನೆ ನೋಡಮ್ಮ ಬನ್ನಿ. ಹಲೋ ಶೇಖರ್,
ಹೇಳಿ ಸರ್.
ಬಿಗ್ ಬಾಸ್ ನೋಡ್ತೀರಪ್ಪ?
ನೋಡ್ತೀನಿ ಸರ್.
ಯಾರು ನೀ ಫೇವ್ರೇಟ್?
ಹನುಮಂತು.
ಓಹೋ ಹೋ, ಯಾರು ಗೆಲ್ಬೇಕು?
ಹನುಮಂತನೇ ಗೆಲ್ಬೇಕು.
ಹನುಮಂತ ಯಾಕೆ ಗೆಲ್ಬೇಕು?
ಅವ್ನು ಮುಗ್ಧ ಸ್ವಾಮಿ, ಬಡವ್ರ ಮಕ್ಳು ಬೆಳೀರಿ ಬಿಡಿ.
ಓ, ಅವನು ಮುಗ್ಧ, ಬಡವ್ರ ಮಕ್ಕಳು ಬೆಳೀಲಿ, ಶಬಾಷ್. ಮತ್ತೆ ಯಾರು ಗೆಲ್ಬಾರ್ದು?
ಎಲ್ಲಾರು ಆಡಕ್ಕೆ ಬಂದಿರೋರು, ಒಟ್ಟಲ್ಲಿ ಹನುಮಂತ ಗೆಲ್ಬೇಕು.
ವಾವ್, ಒಳ್ಳೆ ಆನ್ಸರ್, ಸೂಪರ್ ಆನ್ಸರ್ ನಮ್ ಶೇಖರ, ಸೂಪರ್ ಆನ್ಸರ್, ಒಳ್ಳೆ ಆನ್ಸರ್. ಅಣ್ಣ ನೀವು ನೋಡ್ತೀರಣ್ಣ ಬಿಗ್ ಬಾಸ್? ಅಲ್ಲ ಅಲ್ಲ, ನಾ ಬಿಗ್ ಬಾಸ್ ನೋಡ್ತೀರಣ್ಣ? ನೋಡ, ಬಿಗ್ ಬಾಸ್ ನೋಡ್ತೀರಾ? ನೋಡಲ್ವಾ? ಸರಿ ಬಿಡೋಣ, ಆಯ್ತು. ಅಂಕಲ್ ನೀವು ಅಂಕಲ್ ಬಿಗ್ ಬಾಸ್ ನೋಡ್ತೀರಾ?
ಇವನ್ಗೊಂಥರ ಸುಮಾರು.
ಅಯ್ಯೋ, ಬಿಗ್ ಬಾಸ್ ಬೇಡಿ ಸರ್ ನಮಗೆ. ಓ, ನಮ್ಮನ್ನೇ ಬಿಗ್ ಬಾಸ್ ಮಾಡ್ತಾ ಇದ್ದೀರಾ?
ಅಲ್ಲ, ಬಿಗ್ ಬಾಸ್ ನೋಡಲ್ಲ ನೀವು?
ಬೇಡಿ ಬೇಡಿ.
ನಾ ಏನ್ ಮಾಡಕ್ಕಲ್ಲ, ನೋಡಲ್ಲ ನೋಡಲ್ಲ ಅಂತ ಕೇಳಿ. ಅಂಕಲ್ ಯಾವ್ದು ಅಂಕಲ್?
ಕಬಡ್ಡಿ.
ಕಬಡ್ಡಿ ನೋಡಿ, ಕಬಡ್ಡಿ.
ಹಾಂ
ಅಯ್ಯೋ ತಳಿ ತಳಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ. ಹಂಗಾರೆ ಇದು ಏನು, ನೀವು ಕಬಡ್ಡಿ ನೋಡ್ತೀರಾ, ಬಿಗ್ ಬಾಸ್ ನೋಡಲ್ವಾ? ಬಿಗ್ ಬಾಸ್ ಇಷ್ಟ ಇಲ್ಲ ನೋಡ್ರಿ.
ಹಾಂ, ಕಬಡ್ಡಿ ಕಬಡ್ಡಿ ಆಟನೂ ಆಡ್ಬಿಡ್ತೀವಿ ಬೇಕಾರೆ.
ನಮ್ಮ ರಾಷ್ಟ್ರೀಯ ಕ್ರೀಡೆ.
ಬೇಕಾದ್ರೆ ಒಂದ ಒಂದು ರೈಡ್ ಬರ್ತೀವಿ ಬೇಕಾರೆ, ಹೋಗ್ತೀವಿ ನಾವೇ.
ಓ, ನೀವು ಹೋಗ್ತೀರಾ? ನೋಡಲ್ಲ. ಈಗ ನೋಡಿ, ಇವ್ರು ಹೇಳ್ತಿದಾರೆ ನಾವು ಬಿಗ್ ಬಾಸ್ ಬಿಗ್ ಬಾಸ್ ನೋಡಲ್ಲ, ಕಬಡ್ಡಿ ಅಂತ ನೋಡಿ. ಅದು ಸೂಪರ್. ಅಂಕಲ್ ನಿಮ್ಮ ಹೆಸರು?
ಕಬಡ್ಡಿ ಸರ್ ಯಡಿಯೂರಪ್ಪ ಅಂತ.
ನಿಮ್ಮ ಹೆಸರು?
ಯಡಿಯೂರಪ್ಪ
ಯಡಿಯೂರಪ್ಪ. ಓ ಬೆಂಕಿ. ಆಮೇಲೆ ಹೆಂಗ್ ಹೋಗ್ತೀಯ? ನಿಮ್ಮೂರು ಯಾವುದು?
ಸರ್, ಮಂಡ್ಯ ಆನೆಗುಳ.
ಮಂಡ್ಯ ಅಂತ ನೋಡಿ. ಈಗ ಹತ್ರ ಬಂದೇನೆ, ಅವರು ಏನ್ ಹೇಳ್ತಾರೆ ನೋಡೋಣ. ಅಣ್ಣ ರೆಡಿ, ನಮಸ್ಕಾರ. ನಮಸ್ಕಾರ.
ಅಯ್ಯೋ ತೆಗೆಯೋ ಪೆಪ್ಸು, ಏನು ಈ ಥರ ಇದೆಯೋ?
ಆಗ್ತಲ್ಲ ರೆಡಿ, ಬಿಗ್ ಬಾಸ್ ನೋಡ್ತೀರಾ? ರೆಡಿ,
ಇಲ್ಲಪ್ಪ.
ಬಿಗ್ ಬಾಸ್ ನೋಡ್ತೀಯಾ?
ಇಲ್ಲಪ್ಪ,
ಯಾಕೆ, ನಿನ್ಗೇನ್ ಮತ್ತೆ ಇಂಟ್ರೆಸ್ಟ್
ನಮಗೆ ಸ್ವಲ್ಪ ಜಗನ್ಮೋಹನ್ ರೆಡ್ಡಿ ಬಗ್ಗೆ ಇಂಟ್ರೆಸ್ಟ್.
ರಾಜಕೀಯ?
ಹಾಂ
ಓ, ಜಗನ್ಮೋಹನ್ ರೆಡ್ಡಿ ಆಂಧ್ರ ಸೋತ ಅವತ್ತಿಂದ ನಿನ್ಗೆ ಬೇಜಾರಾಗೈತೆ.
ಹಾಂ, ಭಾರಿ ಬೇಜಾರಾಗಿದೆ.
ಓ, ನಾನೇನ ಕೇಳಕ್ ಬಂದೆ.
ಹೇಳಿ.
ನಮಸ್ಕಾರ, ಬಿಗ್ ಬಾಸ್ ನೋಡ್ತೀರಾ ಅಣ್ಣ?
ನಮಸ್ಕಾರ. ನೋಡ್ತೀವಿ ಸರ್.
ಹಾಂ, ನೀವು ಯಾರು ಸಪೋರ್ಟ್ ಮಾಡ್ತಾರೆ, ಯಾರು ಗೆಲ್ಬೇಕು?
ನಮಗೆ ಅಣ್ಣ ಬಿಗ್ ಬಾಸ್ ಅಂತ ಅಂದ್ರೆ ಹನುಮಂತ ಗೆಲ್ಬೇಕಣ್ಣ.
ಹಾಂ, ಯಾಕೆ?
ಯಾಕೆ ಅಂತಂದ್ರೆ ಎಲ್ಲಾರು ನೋಟಂಕಿ ಆಟ, ಅವ್ರ ಸ್ವಾರ್ಥಕ್ಕೋಸ್ಕರ ಆಡ್ತಾರೆ. ಅವ್ನ ಮುಗ್ಧತೆಯಿಂದ ಗೆಲ್ಬೇಕು ಅಂತ ಇಷ್ಟ ಅಷ್ಟೇ ಅಣ್ಣ, ಬೇರೆ ಏನಿಲ್ಲ.
ಹಾಂ ನೋಡಿ, ಮತ್ತೆ ಯಾರು ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು ಅಂತ ಆ ಥರ ಏನಿಲ್ಲ ಅಣ್ಣ, ಆ ಥರ ವೈಯಕ್ತಿಕ ಏನಿಲ್ಲ. ಅವ್ನ್ ಗೆಲ್ಲಿ ಅಂತ ಆಸೆ ಅಷ್ಟೇ ನಮ್ಗೆ, ಬೇರೆ ಏನಿಲ್ಲ.
ಓ ನೋಡಿ ಫ್ರೆಂಡ್ಸ್, ಪಾಪ. ನಿಮ್ಮ ಹೆಸರಣ್ಣ?
ಆಕಾಶ್ ಅಂತ.
ಆಕಾಶ್ ಅಂತ ಡ್ರೈವರ್ಗಳು ಕೇಳೇನಿ, ಹನುಮಂತ ಸಪೋರ್ಟ್ ಮಾಡೋದು. Thank you ಅಣ್ಣ.
Thanks, happy Sunday.
Girisha, Bigg Boss ನೋಡ್ತೀಯಣ್ಣ? ಯಾರು ಫೇವ್ರೇಟ್?
ಹನುಮಂತ.
ಅಲ್ಲಿ ಇಲ್ಲಿ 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 ನಮ್ಮ ಕ್ಯಾಂಡಿಡೇಟ್. ಓ, ಹನುಮಂತ ಓಟ್ ಹಾಕ್ದೆ ಹಂಗಾರೆ. ಹನುಮಂತ ಏನ್ ನೋಡ್ತೀಯ, ಚೆನ್ನಾಗಿ ಆಡ್ತಾನ ಅವನು?
ಹ್ಮ್ ಹಾ.
ಗೆಲ್ತಾನ? ಹಾಂ ಓಕೆ, ಹನುಮಂತಗಂತೆ. ಏ ಬರೇ ಬಿಗ್ ಬಾಸ್ ನೋಡ್ಕೊಂತ ಇದು ಮಾಡ್ಬಿಡಪ್ಪ, ಎಕ್ಸಾಮ್ ಓದ್ಕೆ ಆಮೇಲೆ. ಹಲೋ ಫ್ರೆಂಡ್ಸ್, ನಮ್ಮ ಉತ್ತರ ಕನ್ನಡದ ಹುಡುಗರು ಸಿಕ್ಕಿದ್ದ ಹುಡುಗರು ಸಿಕ್ಕಿದ್ದ ಹನುಮಂತನ ಸಪೋರ್ಟ್ ಮಾಡೋರು. ಅಣ್ಣ ನಿಮ್ಮ ಹೆಸರು ಅಣ್ಣ?
ನಿಂಗಪ್ಪ.
ನಿಮ್ಮ ಹೆಸರು?
ಅನಿಲ್ ರೀ.
ನೀವು ಬಿಗ್ ಬಿಗ್ ಬಾಸ್ ನೋಡ್ತಿದ್ದೀರಾ?
ಅನಿಲು. ಎಲ್ಲ ನೋಡ್ತೀವಿ.
ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತ ಯಾಕೆ ಗೆಲ್ಬೇಕು?
ಪಾಪ ಎಲ್ಲ ಕಟ್ಟಸೋಕೆ ಎಲ್ಲ ಮಾಡಿ ಇಲ್ಲಿ ಬಂದಾನ.
ಹಾ, ಅಂದ್ರೆ ಹಳ್ಳಿ ಹುಡುಗ ಕುರಿ ಕಾಯ್ತದಾನ, ಅದಕ್ಕೆ ಗೆಲ್ಬೇಕಂತನ?
ಮತ್ತೆ ಇನ್ನೆಲ್ಲ ಕುರಿಕಾಯಿ ಕೋಣೆ ಸಾಂಗ್ ಹೇಳಿ ಎಲ್ಲ ಮಾಡಿ ಇಲ್ಲಿ ಬಂದಾನ.
ಹಾ, ಅದಕ್ಕೆ ಗೆಲ್ಬೇಕು ನೋಡ್ರಿ ಹನುಮಂತನ ಸಪೋರ್ಟ್. ನಿಮ್ಮ ಊರಣ್ಣ?
Gulbarga Raichur ಹನುಮಂತನ ಗೆಲ್ಬೇಕಂತೆ. ನೀವು ಹನುಮಂತನ ಸಪೋರ್ಟ್ ಮಾಡಿ. Thank you. Boss ನೋಡ್ತಿದ್ದೀರಾ?
ಹಾ, ನೋಡ್ತಾ ಇದ್ದೀನಿ.
ನಿಮ್ ಫೇವ್ರೇಟ್ ಯಾರು?
ಮಂಜು.
ಮಂಜುನಾ?
ಹಾ.
ಯಾರು ಗೆಲ್ಬೇಕು?
ಮಂಜು ಅವರು ಗೆಲ್ಬೇಕು.
ಮಂಜುನ ಗೆಲ್ಬೇಕಾ?
ಹಾ.
ಯಾಕೆ ಗೆಲ್ಬೇಕು? ಹಿಂಗ್ ಬರೋ,
ಅವ್ರು ಸ್ಟ್ರಾಂಗ್ ಇದ್ದಾರೆ ಅದಕ್ಕೆ.
ಸ್ಟ್ರಾಂಗ್ ಇದ್ರ ಅಂತನಾ?
ಹಾ.
ಓಕೆ, ಮತ್ತೆ ಅವರಲ್ಲಿ ಏನು ಇಷ್ಟ ಆಗುತ್ತೆ ನಿಮ್ಗೆ?
ಅವ್ರ ಬೋಲ್ಡ್ನೆಸ್ ಇಷ್ಟ ಆಗತ್ತೆ.
ಹೌದಾ?
ಹಾ.
ನೋಡಿ, ನಿಮ್ಮ ಹೆಸರು ಮೇಡಮ್?
ಸುಷ್ಮಾ.
ಸುಷ್ಮಾ ಅಂತೇಳಿ. ಅವರು ಮಂಜು ಗೆಲ್ಬೇಕಂತ ಹೇಳ್ತಾರೆ. ಯಾರು ಗೆಲ್ತಾರಂತ ನೀವು ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಖಂಡಿತ ನೋಡ್ತೀನಿ ಸರ್.
ಯಾರು ಗೆಲ್ಬೇಕು ಮೇಡಮ್?
ನನ್ನ ಫೇವ್ರೆಟ್ ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಗೆಲ್ಬೇಕು ಅವರು?
ಅಂದರೆ ನಮ್ಮ ತುಮಕೂರು ಹುಡುಗ, ನಾನು ತುಮಕೂರವಳು.
ಹಾ, ಹೌದಾ?
ಸೊ ಮತ್ತೆ ಅವರು ಒಂದು ಸೀರಿಯಲ್ ಎಲ್ಲ ಮಾಡ್ತಾ ಇದ್ರು, ಸಿನಿಮಾದಲ್ಲೂ ಮಾಡಿದ್ದಾರೆ.
ಓಕೆ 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 ಬಟ್ ಚೆನ್ನಾಗಿ ಆಡ್ತಾರೆ ಎಲ್ಲ ಟಾಸ್ಕ್ಗಳು ಚೆನ್ನಾಗಿ ಆಡ್ತಾರಂತನಾ?
ಒಂಥರ ಹ್ಯಾಂಡ್ಸಮ್ ಆಗಿದ್ದಾರೆ. ಟಾಸ್ಕ್ ತುಂಬಾ ಚೆನ್ನಾಗಿ ಮಾಡ್ತಾರೆ, ಒಂಥರ ಟಾಸ್ಕ್ ಮಾಸ್ಟರ್ ಅನ್ಬೋದು ಅವ್ರನ್ನ.
ಓ ಸೂಪರ್ ಸೂಪರ್. ಹೌದೌದು ಹೌದೌದು.
ಹ್ಮ್ ಸ್ವಲ್ಪ ಭವ್ಯನ್ ಫ್ರೆಂಡ್ಶಿಪ್ ಬಿಟ್ರೆ ನೀನು ಚೆನ್ನಾಗಿ ಟಾಪ್ ಒನ್ ಅಲ್ಲಿ ಆರಾಮಾಗಿ ಗೆಲ್ಬೋದು.
ನೋಡಿ, ಭವ್ಯನ್ ಫ್ರೆಂಡ್ಶಿಪ್ ಬಿಟ್ರೆ ತ್ರಿವಿಕ್ರಮ್ ಅಕ್ಕ ಗೆಲ್ಬೋದು ಅಂತೇಳಿ. ನಮ್ಮ ಮನೆಗೂ ನಮ್ಮಮ್ಮ ಇದೆ ಅಂತೂ ತ್ರಿವಿಕ್ರಮೇ ಚೆನ್ನಾಗಿ ಆಡ್ತಾರೆ ಅಂತೇಳಿ. Thank you madam.
Thank you sir.
ನಿಮ್ಮ ಹೆಸರು ಮೇಡಮ್?
ಭಾನು ಅಂತ.
ಭಾನು. ತುಮಕೂರು ಹುಡುಗ ತ್ರಿವಿಕ್ರಮ್ ಗೆಲ್ಬೇಕಂತ ಅವ್ರು ಹೇಳ್ತಾರೆ. ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ ಸರ್.
ನಿಮ್ಗೆ ಶಿಶಿರ್ ಶಿಶಿರ್ ಇಷ್ಟನಾ?
ನೀರು ಇಷ್ಟ ಆಯ್ತು.
ನೋಡಿ, ಶಿಶಿರ್ ಇಷ್ಟ ಆಗ್ಬೇಕಂತ ಪಾಪ ಹೋಗ್ಬಿಟ್ರು. ಈಗ ಇರೋದು ಓ ಈಗ ಇರೋದ್ರಲ್ಲಿ ಯಾರು ಇಷ್ಟ?
ಫೈನಲ್ ಅಲ್ಲಿ ಇರ್ತಾರೆ ಅನ್ಕೊಂಡಿದ್ದೀವಿ ಸರ್ ನಾವು. ತ್ರಿವಿಕ್ರಮ್.
ತ್ರಿವಿಕ್ರಮ. ತ್ರಿವಿಕ್ರಮ್ ಅಂತ ನೋಡಿ.
ನನ್ನ ಹೆಸರು ಹೇಮಂತ್ ಅಂತ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಖಂಡಿತ ಡೈಲಿ ನೋಡ್ತೀನಿ ಸರ್.
ನಿಮ್ ನಿಮ್ ಫೇವ್ರೇಟ್ ಯಾರು?
ಹನುಮಂತ.
ಯಾರು ಗೆಲ್ಬೇಕು ಸರ್?
ಹನುಮಂತ ಗೆಲ್ಲಬೇಕು ಸರ್.
ಯಾಕೆ ಗೆಲ್ಬೇಕು?
ಹಳ್ಳಿ ಹುಡುಗ, ಇನ್ನೂ ಡೈರೆಕ್ಟಾಗಿ ಮಾತಾಡ್ತಾನೆ, ಡೈರೆಕ್ಟಾಗಿ ಗೇಮ್ ಆಡ್ತಾನೆ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದು, ಇನ್ನೊಬ್ರ ಬಗ್ಗೆ ಹೇಳೋದು ಅದೆಲ್ಲ ಮಾಡೋದಿಲ್ಲ.
ಹ್ಮ್
ಸೊ ಹಾಗಾಗಿ I like it Hanumanthu.
Hello ಗೆಳೆಯರೆ, ನಾನು ವಿಡಿಯೋ ಮಾಡಾಕ್ತಿದ್ನಲ್ಲ ವಿಶಾಲ್ ಗ್ರಂಥಿ ಅಂಗಡಿ ಗಿರೀಶಣ್ಣ, ಬಿಗ್ ಬಾಸ್ ನೋಡ್ತೀರಾ ನೀವು?
ನೋಡ್ತೀರಣ್ಣ.
ನಿಮ್ಮ ಫೇವ್ರೇಟ್ ಯಾರಣ್ಣ?
ಧನರಾಜ್ ಆಚಾರ್ಯ.
ಯಾರು ಗೆಲ್ತಾರಣ್ಣ?
ಧನರಾಜ್ ಆಚಾರ್ಯನೇ ಗೆಲ್ತಾನೆ ಅಣ್ಣ.
ಯಾಕೆ ಗೆಲ್ಬೇಕು?
ಅವನು ಯಾಕೆ ಗೆಲ್ಬೇಕು ಅಂದ್ರೆ, ಅವನು ಇವತ್ತಿಂದ ಅಲ್ಲ, ಟಿಕ್ ಟ್ಯಾಕ್ ಅಂತ ಇತ್ತು, ರೀಲ್ಸು, ಯೂಟ್ಯೂಬ್ ಕಲಾವಿದ ಅವನೊಬ್ಬ.
ಹಾ ಹಾ ಹ್ಮ್ ಹ್ಮ್
ಅವನೊಬ್ನೇ ಅಲ್ಲ, ಅವ್ರ ಮನೆಯಲ್ಲಿ ಲಾಸ್ಟ್ ಎಪಿಸೋಡ್ ನೋಡಿದ್ರಲ್ಲ, ಹಾ, ಅವರೆಲ್ಲರೂ ಯೂಟ್ಯೂಬಲ್ಲಿ ಕಲಾವಿದ್ರೆ, ರೀಲ್ಸು, ಟಿಕ್ ಟ್ಯಾಕ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಸಿಕ್ಕಾಪಟ್ಟೆ ಜನ ಬಂದ್ರು. ಹ್ಮ್ ಹ್ಮ್ ಹೌದೌದು. ಹ್ಮ್
ಅದರಿಂದ ಅವ್ನು ಗೆಲ್ಬೇಕು. ಅವ್ರ ಮನೇಲಿ ಒಬ್ಬ ಒಳ್ಳೆ ಕಲಾವಿದ ಇದ್ದಾನೆ.
ಹಾ
ಈಗ ಅವ್ನ್ ಬಿಟ್ರೆ ಹನುಮಂತ ಗೆಲ್ಬೇಕು.
ಹ್ಮ್
ಹನುಮಂತ ಆಲ್ರೆಡಿ ಸ್ಟಾ ಇದು ಸರಿಗಮಪನಲ್ಲಿ, ಡ್ಯಾನ್ಸಿಂಗ್ ಸ್ಟಾರ್ ಅಲ್ಲಿ ಎಲ್ಲಾದ್ರಲ್ಲೂ ಹೋಗ್ ಬಂದಿದ್ದಾನೆ.
ಎಲ್ಲ ಹಾ ಹ್ಮ್ ಹ್ಮ್ ಎಲ್ಲ ರೈಲ್ವೆ ಸ್ಟೇಷನ್ ಮಾಡ್ಬಿಟ್ಟಾರ ಆಲ್ರೆಡಿ.
ಹಾ, ಅವ್ನ್ ಯಾರು ಅಂತ ಹಾ, ಚಿಕ್ಕ ಹುಡುಗರಿಂದ ದೊಡ್ಡವ್ರವರ್ಗು ವಯಸ್ಸಾದವ್ರವರ್ಗು ಹನುಮಂತನ ಗೊತ್ತು.
ಅವನ್ ಪ್ರಪಂಚಕ್ಕೆ ಗೊತ್ತು ಗೊತ್ತು. ಹ್ಮ್ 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 ಧನರಾಜ ನಮ್ ತರ ಯೂಟ್ಯೂಬ್ ಮಾಡಿ ಬಂದಾನ ಅವನು, ಅದಕ್ಕೆ ಗೆಲ್ಬೇಕಂತನಾ?
ಹಳ್ಳಿಯ ಇದ ಇಲ್ಲ, ಅವ್ನು ಆಲ್ರೆಡಿ ಗೆಲ್ಸಿದೀವಿ, ಇವನ್ಗೆ ಒಂದ್ ಚಾನ್ಸ್ ಕೊಡೋಣ. ಹಾ, ಬಂದಾನೆ ನಮ್ ದಕ್ಷಿಣ ಕನ್ನಡದಿಂದ, ಅವನೊಬ್ಬ ಗೆಲ್ಲಿ ಅಂತ ಹೇಳಿ ಸರ್.
ಹ್ಮ್ ಹೌದಾ ಅಣ್ಣ?
ಹಾ ಸರ್.
ಬಿಗ್ ಬಾಸ್ ನೋಡ್ತೀರಿ ಅಣ್ಣ?
ನೋಡ್ತೀವಿ.
ಯಾರಣ್ಣ ಫೇವ್ರೇಟ್?
ನಮಗೆ ಹನುಮಂತ.
ಹನುಮಂತ.
ಹಾ,
ಹನುಮಂತ ಯಾಕೆ ಗೆಲ್ಬೇಕಣ್ಣ?
ಗೆಲ್ಬೇಕಂತಿಲ್ಲ, ಮುಂಚೆ
ಹಾ ಚೆನ್ನಾಗಿ ಆಡ್ತಾನ ಅದಕ್ಕೋಸ್ಕರ.
ಚೆನ್ನಾಗಿ ಆಡ್ತಾನೆ.
ನಿಮ್ಮೂರು ಯಾವ್ದಣ್ಣ?
ನಮ್ಮೂರು ರಾಯಚೂರು.
ಹೌದಾ, ರಾಯಚೂರು. ನಿಮ್ಮ ಹೆಸರು?
ಮಾಂತೇಶ್.
Thank you ಅಣ್ಣ. ಸರ್, ಬಿಗ್ ಬಾಸ್ ನೋಡ್ತೀರಾ ಅಣ್ಣ? ನೋಡಲ್ವಾ ಅಣ್ಣ? ಬಿಗ್ ಬಾಸ್ ನೋಡಲ್ಲ ಅಂತ ಏನು ಮಾಡಕ್ಕಾಗಲ್ಲ. ಓಕೆ, ಸಾರಿ, thank you ಅಣ್ಣ. ಬಿಗ್ ಬಾಸ್ ನೋಡ್ತೀರಾ ಅಣ್ಣ? ನೋಡಲ್ವಾ ಅಣ್ಣ? ಬಿಗ್ ಬಾಸ್ ನೋಡ್ತೀರಾ ಕನ್ನಡದಲ್ಲಿ? ಅಣ್ಣ, ಯಾರಣ್ಣ ಫೇವ್ರೇಟು?
ಹನುಮಂತು.
ಹನುಮಂತು. ಓ, ನಮ್ ಕಡೆ ಬೆಂಕಿ ಅಣ್ಣ. ಹನುಮಂತ್ ಯಾಕೆ ಗೆಲ್ಬೇಕಣ್ಣ?
ಗೆಲ್ಬೇಕಷ್ಟೇ.
ಗೆಲ್ಬೇಕಷ್ಟೇ. ಸೂಪರ್ ಅಣ್ಣ, thank you ಅಣ್ಣ. ಅಣ್ಣ, ನಿಮ್ಮ ಹೆಸರು?
ಹೇಮಂತ್.
ಹಾ, ನೀವು ಬಿಗ್ ಬಾಸ್ ನೋಡ್ತೀರಾ ಅಣ್ಣ?
ಹಾ, ನೋಡ್ತೀನಿ ಸರ್.
ನಿಮ್ ಫೇವ್ರೇಟ್ ಯಾರಣ್ಣ?
ಹನುಮಂತು.
ಹನುಮಂತು ಯಾಕೆ ಗೆಲ್ಬೇಕಣ್ಣ?
ಯಾಕೆ ಗೆಲ್ಬೇಕಂದ್ರೆ ಅವ್ರ ಬುದ್ಧಿಶಕ್ತಿ ಎಲ್ಲ ಚೆನ್ನಾಗಿದೆ, ಅದಕ್ಕಾಗಿ ಗೆಲ್ಬೇಕು.
ಹಾ, ಹಳ್ಳಿ ಹುಡುಗ ಹಳ್ಳಿಯಿಂದ ಬಂದನಂತನ?
ಹೌದೌದು.
ಅವನು ಮುಕ್ಕೋಡ ಹಾಕ್ಯಾನ ಅಂತ ಹೇಳ್ತಾರ, ಸುಳ್ಳ ನಿಜನಾ?
ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೆ.
ಗೊತ್ತಿಲ್ವಾ? ಒಟ್ಟು ಹನುಮಂತ ಗೆಲ್ಬೇಕು.
ಹೌದು.
Thank you ಅಣ್ಣ. ನೀನ್ ನೋಡ್ತೀಯ ಬಿಗ್ ಬಾಸ್? ಹಾ, ಯಾರ ಫೇವ್ರೇಟ್?
ಹನುಮಂತು.
ಹನುಮಂತ. ನೋಡ್ರಿ, ಎಲ್ಲಾರು ಹನುಮಂತ ಹನುಮಂತ ಓಟ್ ಮಾಡ್ತೀಯಾ? ಹನುಮಂತ ಯಾಕೆ ಗೆಲ್ಬೇಕು? ಅಪ್ಪ, ನಿನ್ ಹೆಸರೇನಪ್ಪಿ?
ನವೀನ್ ಅಂತ.
ಯಾರು?
ನವೀನ್ ನವೀನ್ ಅಂತ.
ಬಿಗ್ ಬಾಸ್ ನೋಡ್ತಾ ಇದೀಯಾ?
ಖಂಡಿತ.
ಯಾರ್ ಫೇವ್ರೇಟ್?
ಹನುಮಂತು.
ಯಾ ಹನುಮಂತು ಯಾಕೆ ಗೆಲ್ಬೇಕು?
ಗೆಲ್ಬೇಕು ಅಂದ್ರೆ ಮಿಡಲ್ ಕ್ಲಾಸ್ ಹುಡುಗ ಅವರು, ಕಷ್ಟಪಟ್ಟು ಮುಂದಕ್ಕೆ ಬಂದವ್ರೆ, ಅದಕ್ಕಾಗಿ ಗೆಲ್ಬೇಕು.
ಹಾ, ಹಾ, ಈಗ ಅವನು ಫೇಕು ಮುಕ್ಕೋಡ ಹಾಕ್ಯಂದಾನ ಅಂತ ಹೇಳ್ತಾರಪ್ಪ, ಅದಕ್ಕೇನಂತೀಯ?
ಎಲ್ಲ ಸುಮ್ಮನೆ ಆಟ.
ಹೌದಾ? ನಿಮ್ ಫ್ರೆಂಡ್ಸ್ ಅಲ್ಲಿ ನೀವು ಹನುಮಂತ ಸಪೋರ್ಟ್ ಮಾಡ್ತೀರಾ?
ಪಕ್ಕ ಹನುಮಂತು ಬಾಯ್ಸ್.
ನೋಡ್ರಿ, ಹನುಮಂತ ಸಪೋರ್ಟ್ ಎಷ್ಟು ಜನ ಅದಾರೆ. Thank you Guru, thank you.
Imam.
ಹಿಡ್ಕೊಳ್ಳಿ, ಮುಂದೆ ಹಿಡ್ಕೊಳ್ಳಿ. ಹಾ, ನಿಮ್ಮ ಹೆಸರು ಅಣ್ಣ?
ಇಮಾಮ್.
ಬಿಗ್ ಬಾಸ್ ನೋಡ್ತೀರ ಅಣ್ಣ?
ಹಾ, ನೋಡ್ತೀವಣ್ಣ.
ನಿಮ್ ಫೇವ್ರೇಟ್ ಕಂಟೆಸ್ಟ್ ಯಾರಣ್ಣ?
ಹನುಮಂತು.
ಹನುಮಂತು ಯಾಕೆ ಗೆಲ್ಬೇಕಣ್ಣ?
ಅವನು ಒಳ್ಳೆಯವನೇ, ಅಡ್ಡಿಲ್ಲ.
ಹಾ, ನಿಮ್ಮ ಊರು ಯಾವ್ದಣ್ಣ?
ಹಾವೇರಿ.
ಹಾವೇರಿ. ಹಾವೇರಿ ಹತ್ರ
ಅದೇ ಮಳವಳ್ಳಿ, ಹಿರೇಮಳವಳ್ಳಿ.
ಮಳವಳ್ಳಿ. ಓ, ಹಾಗಾದ್ರೆ ಉತ್ತರ ಕರ್ನಾಟಕ ನೀವು ಅಂದ್ರೆ ಹನುಮಂತ ಗೆಲ್ಬೇಕಂತ ಹೇಳ್ತೀರಾ? ಓಕೆ ಅಣ್ಣ, thank you ಅಣ್ಣ.
ಸರಿ.
ಅವ್ರಿಗೆ ಕೊಡು, ಅವ್ನು ಕೊಡು, ಅಂಕಲ್ ಕೊಡಿ, ಇಲ್ಲಿ ಪಕ್ಕದಾಗ ಕೊಡು.
ಏನು
ಮಾತಾಡಕ್ ಬಂದಿದ್ದೀನಿ.
ಹಾ, ನಿಮ್ಮ ಹೆಸರು ಅಣ್ಣ?
ಇಬ್ರಾಹಿಂ ಅಂತ.
ಹಾ, ಇಬ್ರಾಹಿಂ.
ಇಬ್ರಾಹಿಂ. ಹ್ಮ್, ನೋಡ್ತೀವಿ ಅಣ್ಣ.
ಬಿಗ್ ಬಾಸ್ ನೋಡ್ತೀರಾ? ಯಾರಣ್ಣ ನಿಮ್ ಫೇವ್ರೇಟ್?
ಹನುಮಂತು.
ಹನುಮಂತು.
ಹ್ಮ್,
ಅಣ್ಣ, ಹನುಮಂತು ಯಾಕೆ ಗೆಲ್ಬೇಕಣ್ಣ?
ಯಾಕಂದ್ರ ಹಳ್ಳಿ ಪ್ರತಿಭೆ ಅಣ್ಣ, ನಮ್ಮ ಉತ್ತರ ಕರ್ನಾಟಕದಿಂದ ದೊಡ್ಡ ಪ್ರತಿಭೆ ಅದ, ಅದು ಗೆಲ್ಲಬೇಕು.
ಹಾ ಹಾ, ಹೌದಾ? ಕುರಿ ಕಾಯ್ತಾನ ಅವನು, ಒಳ್ಳೆ ಇನ್ನು ಅಂತ ಗೆಲ್ಲೇಬೇಕಂತನ?
ಹಾ, ಹೌದೌದು, ಬಹಳ ಕಷ್ಟ ಬಿಟ್ಟು ಮೇಲೆ ಬಂದನ.
ಅಣ್ಣ, ಕುರಿಕಾಯಿ ಬಿಡ್ಲಿ, ಅವನು ಒಬ್ಬ ಬಡತನದಿಂದ ಬಂದು ಅಷ್ಟೆಲ್ಲ ಮೆರಿತಾನಲ್ಲ ಅವನು, ಅದು ಖುಷಿ ಇರ್ಬೇಕು ನಮಗೆ.
ಹಾ ಹಾ ಹಾ, ಮುಂದಕ್ಕೆ ಬರ್ರಿ, ಮಾತಾಡ್ರಿ. ಹಾ, ಓಕೆ.
ಒಂದು ಬಡತನದಿಂದ ಕುರಿ ಕಾಯ್ಕೊಂಡು ಇವತ್ತು ಆ ಮಟ್ಟಕ್ಕೆ ಜಿ ಟಿ ತಾಣ ಇರಲ್ಲ, ಅದು ನಮಗೆ ಖುಷಿ, ಹೆಮ್ಮೆ.
ಹಾ ಹಾ ಹಾ, ಹನುಮಂತ ಗೆಲ್ಬೇಕು.
ಅವ್ನು ಗೆಲ್ಬೇಕು, ಗೆಲ್ಬೇಕಷ್ಟೇ ಅವನು ಗೆಲ್ಬೇಕು.
ಓಕೆ, ನೋಡ್ರಿ, ಎಲ್ಲಾರು ಪ್ರತಿಯೊಬ್ರು ಉತ್ತರ ಕನ್ನಡ ಹುಲಿ ನಮ್ಮ ಹನುಮಂತಣ್ಣ ಗೆಲ್ಬೇಕಂತವ್ರೆ.
ಹಳ್ಳಿ ಪ್ರತಿಭೆ.
ಎಲ್ಲರೂ ನೀವು ಸಪೋರ್ಟ್ ಮಾಡಿ. ಜೈ ಹನುಮಂತಣ್ಣ, ಜೈ ಬಿಗ್ ಬಾಸ್.
ಜೈ ಹನುಮಂತಣ್ಣ.
ನೋಡ್ತೀನಣ್ಣ.
ಯಾರಪ್ಪ ನಿನ್ ಫೇವ್ರೇಟ್?
ನನ್ನ ಡವ್ ಅಣ್ಣ, ಭವ್ಯ.
ಡವ್ವು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ
ಡವ್ವ,
ಹ್ಞೂ ಅಣ್ಣ,
ಐತೆ.
ಅವಳೇ ಗೆಲ್ಬೇಕಾ?
ಹ್ಞೂ ಅಣ್ಣ, ಅವರೇ ಗೆಲ್ಬೇಕು.
ಯಾಕೆ ಗೆಲ್ಬೇಕು ಅವರು?
ತಿಂಗ್ಳೆ ತಿಂಗ್ಳೆ ಓಟ್ ಹಾಕಲ್ಲ ಅಣ್ಣ, ರೀಚಾರ್ಜ್ ಮಾಡಿ.
ರೀಚಾರ್ಜ್ ಮಾಡೋಕೆ ಅದಕ್ಕೆ ಗೆಲ್ಬೇಕಾ?
ಹ್ಞೂ ಅಣ್ಣ, ಸಖತ್ತಾಗಿ ಆಡ್ತಾಳಣ್ಣ.
ಅವಳು ಏನ್ ಆಡ್ ಚೆನ್ನಾಗ್ ಆಡ್ತಾವಳ? ಹ್ಮ್, ಸರಿ ಕಣಪ್ಪ. ನೋಡ್ರಿ, ಭವ್ಯ ಡವ್ವು ಅಂತವನೆ, ಅವ್ರು ಗೆಲ್ಬೇಕಂತ ನೋಡ್ತೀಯ ಅಂತ. ಅಪ್ಪ, ನಿನ್ನ ಹೆಸರೇನಪ್ಪಿ?
ಪ್ರಜ್ವಲ್ ಅಂತ.
ಹಾ, ಬಿಗ್ ಬಾಸ್ ನೋಡ್ತೀಯಾ?
ನೋಡಲ್ಲ ಅಣ್ಣ.
ಯಾಕಪ್ಪಿ
ಅಣ್ಣ, ನಂಗೆ ಅದು ಅರ್ಥ ಆಗಲ್ಲ ಅಣ್ಣ.
ಅಂತ ನೋಡೋದಲ್ವಾ?
ಅಣ್ಣ, ನೋಡೋದಿಲ್ಲ
ಸರಿ ಅಲ್ಲಪ್ಪಿ, ನೋಡಲ್ಲ
ಅಣ್ಣ, ನೋಡಲ್ಲ, ಸುಮ್ನೆ ಹೋಗೋಣ, ನಿನ್ ಕೈ ಮುಗಿತೀನಿ.
ಅಲ್ಲ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಅಂಕಲ್ ಆಂಟಿ ನಮಗೆ ಭಾಳ ಪರಿಚಯ ಅವರು. ಅವರು ಬಿಗ್ ಬಾಸ್ ಭಾಳ ನೋಡ್ತಾರೆ, ನಾನು ಹೇಳ್ತಿರ್ತಾರೆ ಅವಾಗ ಅವ್ರಿಗೆ ಯಾರು ಅಂತ ಕೇಳ್ತೇನೆ. ಅಂಕಲ್ ನಮಸ್ಕಾರ.
ಹಾಂ, ಹೇಳಪ್ಪ.
ಈಗ ನೀವು ಬಿಗ್ ಬಾಸ್ ದಿನ ನೋಡ್ತೀರಾ?
ಹಾಂ, ಡೈಲಿ ನೋಡ್ತೀವಪ್ಪ.
ನಿಮ್ಮ ಫೇವ್ರೇಟ್ ಯಾರು ಅಂಕಲ್?
ಏ ನಮಗೆ ಹಳ್ಳಿ ಹುಡುಗ ಕೂಲಿ ಕ- ಪಾಪ ಕಾಯ್ಕೊಂಡಿದ್ದು ಎಲ್ಲೆಲ್ಲೋ ಇದು ಬತ್ತಲ್ಲ, ಅವ್ನು ಒಳ್ಳೆ ವ್ಯಕ್ತಿ, ಒಳ್ಳೆ ಹುಡುಗ ಅವನು ಹನುಮಂತ ನಮ್ಮ.
ಯಾ ಯಾರು ಯಾರು ಅವನು ಯಾರು? ಓ, ಹನುಮಂತ ಫೇವ್ರೇಟಾ?
ಹಾಂ, ನಮ್ಗೆ ಅವನು ಭಾರಿ ಇಷ್ಟಪ್ಪ ನಮಗೆ.
ಯಾರು ಗೆಲ್ಬೇಕು?
ನಮ್ಗೆ ಹನುಮಂತನ ಗೆಲ್ಲಬೇಕು.
ಹನುಮಂತ ಯಾಕೆ ಗೆಲ್ಬೇಕು?
ಅವ್ನ ಸ್ವಾಭಿಮಾನ, ಅವ್ನ ನಡವಳಿಕೆ ಚಂದ, ಅಳಲ್ಲ ಬಿಡಲ್ಲ, ಅವನದೇ ಒಂಥರ ಥಿಂಕು, ಅವನದೇ ಒಂಥರ ಮೈಂಡು.
ಹಾಂ
ಆದ್ರೆ ಅವನ ಸ್ವಾಭಿಮಾನ, ಅವನ ವ್ಯಕ್ತಿಗೂ ಇದು ಚಂದ, ಅವನ ಗುಣ ಚಂದ, ಅದಕ್ಕೋಸ್ಕರ.
ಹಾಂ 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 ಯಾಕೆ ಹನುಮಂತ ಗೆಲ್ಬೇಕು?
ಯಾಕೆ ಅಂದ್ರೆ ಒಳ್ಳೇನು, ಅದಕ್ಕೆ ಗೆಲ್ಬೇಕು.
ಹಾಂ, ಹಳ್ಳಿ ಹುಡುಗ ಹನುಮಂತ ಗೆಲ್ಬೇಕಂತಾನೆ.
ಹಳ್ಳಿ ಹುಡುಗ.
ಹಾಂ ಹಾಂ ನೋಡಿ, ನಮ್ಮ ಆಂಟಿ ಹಂಗೆ ಕೇಳ್ತಾರೆ.
ಹಾಂ.
Thank you friends, ಇಷ್ಟೊತ್ತಂಗ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ದಯವಿಟ್ಟು ನಿಮ್ಗೆ ಯಾರು ಇಷ್ಟನೋ ಬಿಗ್ ಬಾಸಲ್ಲಿ ಅವ್ರಿಗೆ ವೋಟ್ ಮಾಡಿ. ನನಗೆ ಹನುಮಂತಣ್ಣ ಇಷ್ಟ. ಜಿಯೋ ಸಿನಿಮಾ ಆ್ಯಪ್ ಡೌನ್ಲೋಡ್ ಮಾಡಿ, ಬೇಕು ಎಷ್ಟು ಬೇಕಾದ್ರೂ ಅಷ್ಟು ನಿಮ್ಮ ಫೇವ್ರೇಟ್ಗೆ ವೋಟ್ ಮಾಡಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಪುಟ್ಟ ಕಲಾವಿದನ್ನ ಸಪೋರ್ಟ್ ಮಾಡಿ ದಯವಿಟ್ಟು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you very much. ಎಲ್ಲರೂ ಟೇಕ್ ಕೇರ್.